ನಮಸ್ಕಾರ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ, ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಈ ಒಂದು ಶ್ರಾವಣ ಮಾಸ ಶ್ರಾವಣ ಮಾಸ ಯಾವಾಗ ಪ್ರಾರಂಭ ಆಗ್ತದೆ ಏನನ್ನೋದನ್ನು ನಾನು ಈ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ನೆಲ್ಲ ಸ್ನೇಹಿತರೆ. ಮತ್ತು ಈ ಶ್ರಾವಣದಲ್ಲಿ ಸೋಮವಾರಗಳೆಷ್ಟು ಬರ್ತಾವ ಇದನ್ನು ನಾ ಎಲ್ಲನೂ ಹೇಳಿದ್ನಲ್ಲ. ಅದರಂತೆ ಈ ಒಂದು ವ್ರತವನ್ನು ಶ್ರಾವಣ ಮಾಸದಲ್ಲೇ ನಾವು ಆಚರಣೆಯನ್ನು ಪ್ರಾರಂಭ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಅನ್ನೋದಕ್ಕೋಸ್ಕರ ಈ ಶ್ರಾವಣ ಮಾಸದಲ್ಲಿ ವ್ರತವನ್ನು ಆಚರಣೆ ಮಾಡ್ಬೇಕಂತ ಹೇಳ್ತೀನಿ. ಅದಕ್ಕೆ ಈ ವ್ರತ ಯಾವುದಪ್ಪ, ವಿಶೇಷವಾಗಿ ಇದಕ್ಕೆ ನಾವು ಏನೇನು ಸಾಮಗ್ರಿಗಳನ್ನು ತಗೋಬೇಕು ಮತ್ತು ಈ ವ್ರತವನ್ನು ಆಚರಣೆ ಮಾಡೋದ್ರಿಂದ ನಮಗೇನು ಲಾಭ? ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತದೆ, ಶನಿ ದೋಷವನ್ನು ನಿವಾರಣೆ ಮಾಡ್ತದೆ ಹಾಗೂ ವೈವಾಹಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತದೆ. ಅಂದರೆ ಚಂದ್ರನಿಗೆ ಸಂಬಂಧಪಟ್ಟಂಥ ವಿಶೇಷ ಸೊ ಈ ಒಂದು ವ್ರತವನ್ನು ಆಚರಣೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯಗಳನ್ನು ನೀವು ಅವಶ್ಯವಾಗಿ ದೂರ ಮಾಡ್ಕೋಬೋದು ಅಂತ ಹೇಳ್ತಾ, ಈಗ ವಿಶೇಷವಾಗಿ ಈ ಒಂದು ವ್ರತ ಯಾವುದಪ್ಪ ಅಂತಂದ್ರೆ ಹದಿನಾರು ಸೋಮವಾರ ವ್ರತ. ಇದಕ್ಕೆ ಬೇರೆ ಬೇರೆ ರೀತಿಯಿಂದ ಒಂದಿಷ್ಟು ಜನ ಸುಳ ಸೋಮವಾರ ಅಂತಾರೆ, ಹಿಂಗೆ ಅವರವರ ಒಂದು ಅನಿಸಿಕೆಗೋಸ್ಕರ ಈ ಹೆಸರುಗಳನ್ನ ಹೇಳ್ತಾರೆ. ಆದ್ರೆ ಪ್ರತಿ ಸೋಮವಾರ ಈ ವ್ರತವನ್ನು ಆಚರಣೆ ಮಾಡ್ಬೇಕಾಗ್ತದೆ. ಈ ಶ್ರಾವಣದಲ್ಲಿ ಪ್ರಾರಂಭ ಮಾಡಿ ಒಟ್ಟು ಹದಿನಾರು ಸೋಮವಾರಗಳ ಪರ್ಯಂತರ ಆ ಮಹಾದೇವ ಶಿವನನ್ನು ಪೂಜೆ ಮಾಡೋದ್ರಿಂದ ಪೂಜಿಸುವುದು ವಿಶೇಷ ದಿನ. ಸೋಮವಾರದಂದು ಹೆಚ್ಚಿನ ಭಕ್ತರು ಉಪವಾಸವನ್ನು ಕೈಗೊಳ್ತಾರೆ. ಶಿವನ ದೇವಾಲಯಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸುವುದುಂಟು ಹಾಗೂ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸುವುದುಂಟು. ಶಿವನು ಅತ್ಯಂತ ಸರಳ ಮನುಷ್ಯರ ಸರಳ ಪೂಜೆಯ ಮೂಲಕ ಆತನನ್ನು ಮೆಚ್ಚಿಸಬಹುದು. ಸೋಮವಾರ ಸರಳವಾಗಿ ಶಿವ ಪೂಜೆಯನ್ನು ಮಾಡುವುದು ಹೇಗೆ, ಸೋಮವಾರ ಶಿವ ಪೂಜೆಯನ್ನು ಮಾಡೋದ್ರಿಂದ ಪ್ರಯೋಜನಗಳೇನು ಮತ್ತು ಈ ಸೋಮವಾರ ಪೂಜೆ ತಯಾರಿ ಯಾವ ಥರ ಎಲ್ಲವನ್ನ ಈಗ ನಾವು ನೋಡ್ಕೊಂಡೋಣ. ಈಗ ಮೊದಲನೇದಾಗಿ ಮೊದಲನೇ ಸೋಮವಾರವನ್ನು ನಾವು ವಿಶೇಷವಾಗಿ ಈ ಒಂದು ಸೋಮವಾರ ವ್ರತವನ್ನು ಪ್ರಾರಂಭ ಮಾಡೋದು ಇಪ್ಪತ್ತೆಂಟನೇ ತಾರೀಕು ಮೊದಲನೇ ಸೋಮವಾರ ಇರ್ತದೆ. ಈ ಸೋಮವಾರ ಶಿವಪೂಜೆಯನ್ನು ತಯಾರು ಮಾಡ್ಕೋಬೇಕಂತಂದ್ರೆ ಏನು ಮಾಡಬೇಕು? ಹೆಚ್ಚಿನ ಭಕ್ತರು ಸೋಮವಾರದಂದು ಉಪವಾಸ ವ್ರತವನ್ನು ಕೈಗೊಳ್ತಾರೆ. ಆದರೆ ನೀವು ಗಮನದಲ್ಲಿ ಇಡಬೇಕಾದಂಥ ಒಂದು ವಿಷಯವೇನೆಂದರೆ, ಒಮ್ಮೆ ಸೋಮವಾರ ಉಪವಾಸ ವ್ರತವನ್ನು ಕೈಗೊಂಡ್ರೆ ಈ ವ್ರತವನ್ನು ಹದಿನಾರು ಸೋಮವಾರಗಳವರೆಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ಈ ಉಪವಾಸ ಆಚರಿಸುವವರು ಪ್ರತಿ ಸೋಮವಾರ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಬೇಕು. ಸ್ನಾನ ನಂತರ ಶುದ್ಧರಾಗಿ ದೇವರ ಕೋಣೆ ಅಥವಾ ದೇವರ ಪೂಜಿಸುವ ಸ್ಥಳವನ್ನು ಸ್ವಚ್ಛಗೊಳಿಸ್ಕೋಬೇಕು. ದೇವರ ಕೋಣೆಯನ್ನು ಶುದ್ಧಗೊಳಿಸಿದ ನಂತರ ಮತ್ತು ಎಲ್ಲ ಎಣ್ಣೆ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಈ ಚಂದನ ಮತ್ತು ವಿವಿಧ ಬಗೆಯ ಹೂಗಳನ್ನು ಬಳಸಿಕೊಂಡು ಶಿವಲಿಂಗ ಅಥವಾ ಶಿವನ ಫೋಟೋವನ್ನು ಅಲಂಕರಿಸಬೇಕು. ಮತ್ತು ಅದೇ ಥರನಾಗಿ ಶಿವನಿಗೆ ಹೂವನ್ನು ಅರ್ಪಿಸುವಾಗ ತಪ್ಪದೇ ನೀವು ಪಂಚಾಕ್ಷರಿ ಮಂತ್ರವನ್ನು ಪಠಿಸುತ್ತಿರಬೇಕು. ಶಿವಪೂಜೆ ಮುಕ್ತಾಯಗೊಳಿಸುವ ಮುನ್ನ ಶಿವನಿಗೆ ನೀವು ವೀಳ್ಯದೆಲೆಯನ್ನು, ತೆಂಗಿನಕಾಯಿಯನ್ನು, ತಾಜಾ ಹೂವನ್ನು ಮತ್ತು ಸಿಹಿ ಖಾದ್ಯವನ್ನು ಅರ್ಪಿಸಬೇಕು. ಶಿವನಿಗೆ ಅರ್ಪಿಸುವ ಖಾದ್ಯ ಯಾವಾಗಲೂ ಅಸ್ಪೃಶ್ಯವಾಗಿರಬೇಕು. ಶಿವನಿಗೆ ನೀಡುವ ನೈವೇದ್ಯವನ್ನು ನೀವು ಸ್ನಾನ ಮಾಡಿದ ನಂತರವೇ ತಯಾರಿಸಬೇಕು. ಶಿವನಿಗೆ ಅದನ್ನು ಅರ್ಪಿಸದೇ ಎಂಜಲು ಮಾಡಬಾರದು. ಮತ್ತು ಈಗ ಪೂಜೆ ಬೇಕಾಗುವ ಸಾಮಗ್ರಿಗಳು ಮತ್ತು ಪೂಜೆ ಮಾಡುವ ವಿಧಾನವನ್ನು ನಾವು ತಿಳ್ಕೊಳ್ಳೋಣ. ಒಂದು ವೇಳೆ ನಿಮಗೆ ಸೋಮವಾರದಂದು ಉಪವಾಸ ವ್ರತ ಮಾಡಲು ಸಾಧ್ಯವಾಗದಿದ್ದರೆ ನೀವು ಶಿವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಬಹುದು. ಹೀಗೆ ಮಾಡುವುದಾದರೆ ಕಾರ್ಯವಿಧಾನಗಳು ಸ್ವಲ್ಪ ಭಿನ್ನವಾಗಿರ್ತವೆ. ಶಿವನನ್ನು ಪ್ರಾರ್ಥಿಸಲು ಶಿವಲಿಂಗ, ಹಾಲು, ಜೇನುತುಪ್ಪ, ನೀರು, ಮೊಸರು, ತುಪ್ಪ, ಸಕ್ಕರೆ, ಬಿಲ್ವಪತ್ರೆ, ಚಂದನ, ಹೂಗಳನ್ನು, ವಿಭೂತಿ, ಎಣ್ಣೆ, ದೀಪ ಮತ್ತು ಧೂಪ ನೈವೇದ್ಯಗಳನ್ನು ಅವಶ್ಯವಾಗಿರಬೇಕು. ಶಿವನ ಪ್ರಾರ್ಥನೆಯನ್ನು ಆರಂಭಿಸುವ ಮೊದಲು ನಾವು ನಮ್ಮನ್ನು ಸಂಪೂರ್ಣವಾಗಿ ಶುದ್ಧಗೊಳಿಸಿರಬೇಕು. ಶಿವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವಾಗ ಶಿವ ಬೀಜ ಮಂತ್ರವನ್ನು, ಮಹಾಮೃತ್ಯುಂಜಯ ಮಂತ್ರವನ್ನು ಸೇರಿದಂತೆ ಶಿವನಿಗೆ ಸಂಬಂಧಿಸಿದಂಥ ಮಂತ್ರವನ್ನು ಪಠಿಸ್ತಾ ಇರಬೇಕು. ಶಿವಪೂಜೆಯಲ್ಲಿ ಮೊದಲು ದೀಪವನ್ನು, ಧೂಪವನ್ನು ಹಚ್ಚಬೇಕು. ನಂತರ ಶಿವಲಿಂಗವನ್ನು ಅಥವಾ ಶಿವ ಫೋಟೋವನ್ನು ಹೂಗಳಿಂದ ಅಲಂಕರಿಸಿ ತಾಜಾ ಹೂಗಳನ್ನು, ಹಣ್ಣುಗಳನ್ನು ಅರ್ಪಿಸಬೇಕು. ಮಂತ್ರದೊಂದಿಗೆ ಶಿವನ ವಿಗ್ರಹಕ್ಕೆ ಜಲ್ ಜಲಾಭಿಷೇಕ, ಮನ್ ಪಂಚಾಮೃತ ಅಭಿಷೇಕ ಮಾಡಿ ಅಂತಿಮವಾಗಿ ಕುಟುಂಬದವರ ಸರ್ವ ಸದಸ್ಯರು ಪಂಚಾಮೃತವನ್ನು ಪ್ರಸಾದವಾಗಿ ವಿತರಿಸಿ. ಮತ್ತು ಇನ್ನೊಂದು, ಈ ಒಂದಿಷ್ಟು ಜನರಿಗೆ ಮನೆಯಲ್ಲಿ ಶಿವಲಿಂಗ ಇರ್ತದ, ಒಂದಿಷ್ಟು ಜನರಿಗೆ ಮನೆಯಲ್ಲಿ ಈ ಒಂದು ಶಿವನ ಫೋಟೋ ಇರುವುದಿಲ್ಲ. ಅಂಥವರು ವಿಶೇಷವಾಗಿ ಈ ಸುಳ್ಳ ಸೋಮವಾರ ಮಾಡೋರು, ಈ ಹದಿನಾರು ಸೋಮವಾರ ವ್ರತವನ್ನು ಆಚರಣೆ ಮಾಡೋರು ಪ್ರತಿ ಸೋಮವಾರ ನೀವು ಗ್ರಾಮೀಣ ಪ್ರದೇಶದಲ್ಲಿ ಇರಿದ್ರಪ್ಪ ಅಂತಂದ್ರೆ ಅವಶ್ಯವಾಗಿ ನಿಮಗೆ ಹುತ್ತದ ಮಣ್ಣು ಸಿಕ್ಕೇ ಸಿಗ್ತದೆ. ಈಗ ನಮ್ಮ ಸಿಟಿ ಲೈಫ್ನಲ್ಲಿರುವಂಥವ್ರು ಈ ಫೋಟೋಗಳನ್ನ ಇಟ್ಟು ಪೂಜೆ ಮಾಡ್ತಾರೆ ಅಥವಾ ಕಲ್ಲಿನ ಶಿವಲಿಂಗಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಆದ್ರೆ ಅದು ಅತ್ಯಂತ ಶ್ರೇಷ್ಠ ಯಾವುದಪ್ಪ ಅಂತಂದ್ರೆ ವಿಶೇಷವಾಗಿ ಪ್ರತಿ ಸೋಮವಾರ ಹುತ್ತದ ಮಣ್ಣನ್ನು ತಂದು ಶಿವನ ಮೂರ್ತಿಯನ್ನು, ಲಿಂಗ ಮೂರ್ತಿಯನ್ನು ಮಾಡಿ ಅದಕ್ಕೆ ಪೂಜೆ ಸಮರ್ಪಣೆ ಮಾಡೋದ್ರಿಂದ ಬಹಳ ವಿಶೇಷ ಫಲಗಳು ನಮಗೆ ಸಿದ್ಧಿ ಆಗ್ತಾವಂತ ಹೇಳ್ಬೋದು. ಅದೇ ಥರನಾಗಿ ಈ ಸೋಮವಾರ ಶಿವಪೂಜೆಯ ಪ್ರಯೋಜನ ಏನಪ್ಪ ಅಂತಂದ್ರೆ, ಈ ಹದಿನಾರು ಸೋಮವಾರ ಶಿವಪೂಜೆ ಶಿವನನ್ನು ನಕಾರಾತ್ಮಕದಿಂದ ದೂರಗಿಸ್ತಾನೆ ಮತ್ತು ಶನಿಯಿಂದ ಸಮಸ್ಯೆಯನ್ನು ದೂರಾಗಿಸ್ತಾನೆ. ಉತ್ತಮ ಆರೋಗ್ಯಕ್ಕೆ ಸೋಮವಾರ ಶಿವ ಪೂಜೆಯನ್ನು ಮಾಡಬೇಕು. ಈ ಪೂಜೆಯಿಂದ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗ್ತಾವ. ನಾವು ನಮ್ಮ ವೃತ್ತಿ ಜೀವನದಲ್ಲಿ ಸರಳವಾಗಿ ಮುನ್ನಡೆಯಲು ಸಾಧಿಸಬಹುದು. ಮತ್ತು ಅವಿವಾಹಿತ ಮಹಿಳೆಯರು ಹದಿನಾರು ಸೋಮವಾರ ಉಪವಾಸ ಮಾಡೋದರಿಂದ ನಿಮ್ಮ ಇಚ್ಛೆಯ ವರವನ್ನು, ಹುಡುಗನನ್ನು ನೀವು ಪಡೆಯಬಹುದು. ಮತ್ತು ಈ ಎಲ್ಲ ಕಾರ್ಯಗಳನ್ನು ಬೆಂಬಲ ಮತ್ತು ಶಕ್ತಿಯನ್ನು ನೀಡುವನು ಹಾಗೂ ಜಗತ್ತು ಎದುರಿಸಲು ಧೈರ್ಯವನ್ನು ನೀಡುವನು. ನಿಯಮಿತವಾಗಿ ಸೋಮವಾರ ಶಿವನನ್ನು ಪೂಜಿಸುವುದರಿಂದ ಮರಣಾನಂತರ ಮೋಕ್ಷವನ್ನು ಪಡೆಯಬಹುದಾಗಿದೆ ಅಂತ ಹೇಳ್ಬೋದು. ಇನ್ನು ವೈವಾಹಿಕ ಸಮಸ್ಯೆಗಳಿಂದ ಹೊರಬರಲು ಸೋಮವಾರದಂದು ತಪ್ಪದೇ ಶಿವಪೂಜೆಯನ್ನು ಮಾಡಬೇಕು. ಜೀವನದಲ್ಲಿ ಶಾಂತಿಯನ್ನು ಕಂಡುಕೊಳ್ಳಲು ಸೋಮವಾರ ಶಿವನನ್ನು ಪೂಜಿಸಬೇಕು. ಮತ್ತು ವಿಶೇಷವಾಗಿ ಈ ಸೋಮವಾರ ಶಿವಪೂಜೆ ಮಾಡೋದರಿಂದ ನಾವು ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಶಿವ ಪೂಜೆಯಿಂದ ಜೀವನದಲ್ಲಿ ಮೋಕ್ಷವನ್ನು ಪಡೆಯಬಹುದು. ಸೋಮವಾರದಂದು ಅವಿವಾಹಿತ ಮಹಿಳೆಯರು ಶಿವನ ಮಾಡಿದರೆ ನಿರ್ವಿಘ್ನವಾಗಿ ಅವರ ವಿವಾಹವಾಗುವುದು ಅಂತ ಹೇಳಿ ಹೇಳ್ಬೋದಾಗೈತಿ. ಈಗ ವಿಶೇಷವಾಗಿ ಇನ್ನೊಂದು ಸಾರಿ ನಿಮಗೆ ಆ ಹದಿನಾರು ಸೋಮವಾರ ವ್ರತದ ಬಗ್ಗೆ ಹೆಚ್ಚಿನ ವಿವರಗಳನ್ನು ಕೊಡ್ತೀನಿ. ಆರಂಭ ಯಾವಾಗ ಮಾಡ್ಕೋಬೇಕಪ್ಪ ಅಂತಂದ್ರೆ ಅದು ಶ್ರಾವಣ ಮಾಸ. ಶ್ರಾವಣ ಮಾಸದ ಮೊದಲ ಸೋಮವಾರದಿಂದ ಈ ವ್ರತವನ್ನು ಪ್ರಾರಂಭಿಸಬೇಕು. ಮತ್ತು ನಾವು ಆಚರಣೆಯನ್ನು ಮಾಡೋದು ಪ್ರತಿ ಸೋಮವಾರದಂದು ಉಪವಾಸ ಮಾಡಿ ಶಿವನನ್ನು ಪೂಜಿಸಿ ಆಚರಣೆ ಮಾಡಬೇಕು. ಉಪವಾಸ ಪೂರ್ತಿ ದಿವಸ ಉಪವಾಸ ಮಾಡೋದು ಅಥವಾ ಹಣ್ಣುಗಳನ್ನು ತಿನ್ನುವುದು ಮಾಡ್ಬೋದು. ಪೂಜೆ ಶಿವಲಿಂಗಕ್ಕೆ ರುದ್ರಾಭಿಷೇಕ, ಬಿಲ್ಲುಪತ್ರೆ ಅರ್ಪಣೆ ಮತ್ತು ಶಿವ ಮಂತ್ರವನ್ನು ಪಠಿಸೋದು ಮಾಡಬೇಕು. ಫಲಿತಾಂಶ: ಈ ವ್ರತವನ್ನು ಆಚರಿಸೋದ್ರಿಂದ ಭಕ್ತರು ಶಿವನ ಕೃಪೆಗೆ ಪಾತ್ರರಾಗ್ತಾರೆ ಮತ್ತು ಅವನಿಗೆ ಇಷ್ಟಾರ್ಥ ನೆರವೇರ್ತವ ಎಂದು ನಂಬಬೇಕು. ಉದ್ದೇಶ: ಈ ವ್ರತ ಆಧ್ಯಾತ್ಮಿಕ ಏಳಿಗೆ ಮತ್ತು ಕಲ್ಯಾಣಕ್ಕಾಗಿ ಆಚರಿಸಲಾಗ್ತದೆ. ಇದು ಭಕ್ತರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತರ್ತದೆ. ಎಲ್ಲ ಜೀವನದಲ್ಲಿ ಬರುವಂಥ ತೊಂದರೆ ತಣೆ ಎಲ್ಲವನ್ನು ದೂರ ಮಾಡಿ ನಮ್ಮ ಮುಂಬರುವ ಜೀವನದಲ್ಲಿ ನಮಗೆ ಹಸನ್ಮುಖಿಯಾಗಿ ಬದುಕನ್ನು ರೂಪಿಸಿಕೊಡ್ತಾನೆ ಅಂತ ಹೇಳ್ಬೋದು. ಈ ಹದಿನಾರು ಸೋಮವಾರ ವ್ರತದ ಮಹತ್ವ ಏನಪ್ಪ ಅಂತಂದ್ರೆ ಶಿವನ ಆರಾಧನೆ. ಈ ವ್ರತವು ಶಿವನಿಗೆ ಅರ್ಪಿತವಾದ ಮತ್ತು ಆತನ ಅನುಗ್ರಹವನ್ನು ಪಡೆದುಕೊಳ್ಳಲು ವಿಶೇಷವಾದ ಒಂದು ಮಾರ್ಗವಾಗೈತೆ ಅಂತ ಹೇಳ್ಬೋದು. ಇದು ಆಧ್ಯಾತ್ಮಿಕ ಅಭಿವೃದ್ಧಿ. ವ್ರತವನ್ನು ಆಚರಿಸೋದ್ರಿಂದ ಆಧ್ಯಾತ್ಮಿಕ ಶಿಸ್ತು ಮತ್ತು ಬಲವರ್ಧನೆ ಆಗ್ತದೆ. ಇಷ್ಟಾರ್ಥ ಸಿದ್ಧಿ: ಈ ವ್ರತವನ್ನು ಆಚರಿಸೋದ್ರಿಂದ ಭಕ್ತಾರ್ಥ ಭಕ್ತಾದಿಗಳ ಇಷ್ಟಾರ್ಥವನ್ನು ನೆರವೇರಿಸುವ ಮಹಾ ಮಹಾದೇವಲಾಗ್ಯನ. ಭಾವನಾತ್ಮಕ ಸಮತೋಲನ: ಈ ವ್ರತವನ್ನು ಭಾವನಾತ್ಮಕ ಸಮತೋಲನ ಮತ್ತು ಶಾಂತಿ ತರುತ್ತದೆ. ಇದು ಬಹಳ ಶ್ರದ್ಧೆ ಭಕ್ತಿಯಿಂದ ಆಚರಿಸಿದರೆ ಶಿವನ ಆಶೀರ್ವಾದ ಖಂಡಿತ ನಿಮಗೆ ಸಿಗುತ್ತದೆ ಅಂತ ಹೇಳ್ತಾ, ನಿಮ್ಮ ಜೀವನದಲ್ಲಿ ಎಲ್ಲವೂ ಸಕಾರಾತ್ಮಕವಾಗಲಿ, ಎಲ್ಲ ಜೀವನದಲ್ಲಿ ನಿಮಗೆ ಒಳ್ಳೆಯದಾಗ ಆಗಲಿ ಅಂತ ಹೇಳ್ತಾ, ಆ ಮಹಾದೇವ ನಿಮ್ಮ ಬದುಕನ್ನು ಹಸನ್ಮುಖಿಯಾಗಿಡಲಿ ಅಂತ ಹೇಳ್ತಾ, ವಿಶೇಷವಾಗಿ ಈಗ ನಾನು ಹೇಳಿದಂಥ ಈ ವಿಡಿಯೋ, ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಹೆಚ್ಚು ಹೆಚ್ಚು ನೋಡಿದ್ದಕ್ಕಾಗಿ ಧನ್ಯವಾದಗಳು.